ರಷ್ಯಾದಲ್ಲಿ ವಿಮಾನವೇ ನಾಪತ್ತೆಯಾಗಿದೆ. ಲ್ಯಾಂಡಿಂಗ್ಗೆ ಇನ್ನೇನು ಕೆಲವೇ ಕೆಲವು ನಿಮಿಷ ಇದೆ ಅನ್ನೋ ಹೊತ್ತಿನಲ್ಲಿ ವಿಮಾನ ನಾಪತ್ತೆಯಾಗ್ಬಿಟ್ಟಿದೆ. ಚೀನಾ ಗಡಿಯ ಅಮೂರು ಪ್ರಾಂತ್ಯದಲ್ಲಿ ವಿಮಾನ ನಾಪತ್ತೆಯಾಗಿದೆ. ಅಂಗಾರ ಏರ್ಲೈನ್ಸ್ಗೆ ಸೇರಿದಂತಹ AN-24 ವಿಮಾನ ನಾಪತ್ತೆಯಾಗಿದೆ. ರಷ್ಯಾದ ಏರ್ ಟ್ರಾಫಿಕ್ ಕಂಟ್ರೋಲರ್ ಜೊತೆ ಸಂಪರ್ಕ ಕಡಿತ ಆಗಿದೆ. ಇನ್ನು ಈ ವಿಮಾನದಲ್ಲಿ 50 ಜನ ಪ್ರಯಾಣವನ್ನ ಮಾಡ್ತಾ ಇದ್ರು. 50 ಜನ ಪ್ರಯಾಣ ಮಾಡ್ತಿದ್ದಂತಹ ವಿಮಾನ ನಾಪತ್ತೆಯಾಗಿದೆ. ಎಲ್ಲಿ ಹೋಗಿದೆ, ಏನಾಯ್ತು ಅನ್ನೋದು ಗೊತ್ತಾಗ್ತಿಲ್ಲ. ಸದ್ಯ ವಿಮಾನಕ್ಕಾಗಿ ತೀವ್ರ ಹುಡುಕಾಟವನ್ನ ನಡೆಸ್ತಿದ್ದಾರೆ ಅಲ್ಲಿನ ಸೇನೆ ಕೂಡ. ರಷ್ಯಾ ದೇಶದ ಪೂರ್ವ ಭಾಗದ ಟ್ಯಾಮ್ಡಾ ನಗರದ ಬಳಿ ವಿಮಾನ ನಾಪತ್ತೆಯಾಗಿರೋದು. ಈಗ ಹೈಜಾಕ್ ಆಯ್ತಾ ಅಥವಾ ತಾಂತ್ರಿಕವಾಗಿ ಏನಾದರೂ ದೋಷ ಕಳ್ಕೊಂಡು ATS ಜೊತೆ ಕಂಪ್ಲೀಟ್ ಆಗಿ ಸಂಪರ್ಕ ಕಡಿತ ಆಯ್ತಾ, ಏನೆಲ್ಲವೂ ಕೂಡ ತನಿಖೆಯಲ್ಲಿ ಗೊತ್ತಾಗಬೇಕು. ಸದ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಇದೇ ನೋಡಿ ಅದೇ ಕಂಪನಿಗೆ ಸೇರಿದಿರುವಂತಹ ವಿಮಾನ ಇದು, ರಷ್ಯಾ ದೇಶದ ವಿಮಾನ. 50 ಜನ ಪ್ರಯಾಣಿಕರು ಇದರಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಬಟ್ ಚೀನಾದ ಗಡಿಯ ಅಮೂರ್ ಅನ್ನುವಂಥ ಒಂದು ಪ್ರಾಂತ್ಯದಲ್ಲಿ ಇದ್ದಕ್ಕಿದ್ದಂತೆ ಕಂಪ್ಲೀಟ್ ಸಂಪರ್ಕ ಕಡಿತ ಆಗುತ್ತೆ. ರಷ್ಯಾದ ಏರ್ ಟ್ರಾಫಿಕ್ ಕಂಟ್ರೋಲರ್ ಜೊತೆ ಸಂಪರ್ಕ ಇರಲ್ಲ. ಯಾಕಂದ್ರೆ ಯಾವಾಗ ವಿಮಾನ ಹಾರಾಟ ಮಾಡ್ತಿರುತ್ತೆ, ಏರ್ ಕಂಟ್ರೋಲ್ ಜೊತೆ ಯಾವಾಗಲೂ ಅದು ಎಲ್ಲಿ ಹೋಗ್ತಾ ಇದೆ, ಏನು ಎತ್ತ ಕಂಪ್ಲೀಟ್ ಡೀಟೇಲ್ಸ್ಗಳು ಶೇರ್ ಆಗ್ತಾ ಇರುತ್ತೆ. ಬಟ್ ಇದ್ದಕ್ಕಿದ್ದಂತೆ ಚೀನಾ ಗಡಿಯ ಅಮೂರ್ ಪ್ರಾಂತ್ಯದ ಹತ್ರ ಬರ್ತಿದ್ದಂತೆ ಅದರ ಸುಳಿವೇನೇ ಸಿಗಲ್ಲ. 50 ಜನ ಇರ್ತಾರೆ, ಪ್ರಯಾಣ ಮಾಡ್ತಾ ಇರ್ತಾರೆ. ಬಟ್ ಯಾವುದೇ ರೀತಿಯಾದಂತಹ ಸುಳಿವು ಸಿಕ್ಕಿಲ್ಲ. ಈಗ ಅಂಗಾರ ಏರ್ಲೈನ್ಸ್ಗೆ ಸೇರಿದಂತಹ AN-24 ವಿಮಾನ ಇದು. ಇದೇ ವಿಮಾನ ಈಗ ನಾಪತ್ತೆಯಾಗಿರೋದು.